ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು ಗೌರಿಬಿದನೂರು ತಾಲೂಕು ಕುಂದಿಹಳ್ಳಿ ಅಂತ ಒಂದು ಗ್ರಾಮದಲ್ಲಿ ಈ ಒಂದು ವಿಡಿಯೋನ ಮಾಡ್ತಿರೋಂಥದ್ದು. ನಮ್ಮ ರೈತರಾಗಿರುವಂತಹ ನರೇಂದ್ರ ಅವರ ಪಪ್ಪಾಯ ತೋಟದಲ್ಲಿ ವಿಡಿಯೋನ ಮಾಡ್ತಿರೋಂಥದ್ದು. ಸೊ ನಿಮಗೆ ಏನು ನೋಡ್ತಾ ಇದ್ದೀರಾ, ಇದು ಫೈವ್ ಮಂತ್ಸ್ ಕ್ರಾಪ್ ಆಗಿರುತ್ತೆ. ಸೊ ನೋಡ್ಬೋದು ನೀವು. ಸೊ ಫ್ಲವರ್ ಯಾವ ರೀತಿ ಸೆಟಪ್ ಆಗಿದೆ, ಫ್ರೂಟ್ ಸೆಟಪ್ ಯಾವ ರೀತಿ ಆಗಿದೆ, ಮತ್ತು ಗಿಡ ಯಾವ ರೀತಿ ಹೆಲ್ತಿಯಾಗಿದೆ ಅಂತ ನೀವು ನೋಡ್ಬೋದು. ಸೊ ಈ ಒಂದು ತೋಟದಲ್ಲಿ ನೋಡ್ಬೋದು, ನೀವು ಅಬ್ಸರ್ವ್ ಮಾಡ್ಬೋದು, ಪಪ್ಪಾಯ ಬೆಳೆಗಾರರಿಗೆ ಪ್ರಮುಖವಾಗಿ ಕಾಡ್ತಿರೋ ಸಮಸ್ಯೆ ಏನಂದರೆ virus, ring spot virus. So ಈ ಒಂದು ರಿಂಗ್ ಸ್ಪಾಟ್ ವೈರಸ್ಸು ಈ ತೋಟದಲ್ಲಿ ಸಂಪೂರ್ಣವಾಗಿ ಹತೋಟಿ ಮಾಡ್ಕೊಂಡು ಬೆಳೆನ ಬೆಳೀತಾ ಇದ್ದಾರೆ. ಸೊ ಈ ಒಂದು ತೋಟಕ್ಕೆ ನಾವು ನಮ್ಮ ಒಂದು ಮಾರ್ಗದರ್ಶನದಲ್ಲಿ ಈ ತೋಟ ನಿರ್ವಹಣೆ ಮಾಡಿಸ್ತಿದ್ದೀವಿ ಸ್ಟಾರ್ಟಿಂಗ್ ಹಂತದಿಂದನೂ. ಸೊ ಇದಕ್ಕೆ ವೈರಸ್ ಯಾವ ರೀತಿ ಹತೋಟಿಗೆ ಬಂದಿದೆ ಅಂದರೆ, ಪೋಷಕಾಂಶಗಳ ನಿರ್ವಹಣೆಯೊಂದಿಗೆ ಈ ತೋಟಕ್ಕೆ ವೆಲ್ಡನ್ ಮತ್ತು ವೈರಿಗನ್ನ ಸ್ಟಾರ್ಟಿಂಗ್ ಒಂದು ಹತ್ತು ಇಪ್ಪತ್ತು ಇಪ್ಪತ್ತು ದಿನ ಹಂತದಲ್ಲಿ ಸ್ಪ್ರೇ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿ ಹತೋಟಿಗೆ ಬಂದಿದೆ, ನೋಡ್ಬೋದು ನೀವು. ಸೊ ನಿಮ್ಮ ತೋಟದಲ್ಲಿ ಏನಾದರೂ ಪಪ್ಪಾಯ ವೈರಸ್ಸು ಹೆಚ್ಚಾಗಿದ್ದು, ನೀವು ರಿಂಗ್ ಸ್ಪಾಟ್ ವೈರಸ್ ಹೆಚ್ಚಾಗಿದ್ದು ನೀವು ಹತೋಟಿ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಅಂದರೆ, ಸೊ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಸೊ ಅದಕ್ಕೆ ಸಂಪೂರ್ಣ ಮಾಹಿತಿನ ಒದಗಿಸ್ತೀವಿ, ಅದ್ರ ಜೊತೆಗೆ ಅದಕ್ಕೆ ಪೂರಕವಾಗಿರುವಂಥ ಪ್ರಾಡಕ್ಟ್ನ ನಾವು ಕೊಡ್ತೀವಿ ಅಂತ ಹೇಳ್ತಾ, ಸೊ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಇದ್ರ ಪೂರ್ತಿ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಸಿಗುತ್ತೆ. ಸೊ ನಮ್ಮ ಯೂಟ್ಯೂಬ್ ಚಾನಲ್ನ ವಾಚ್ ಮಾಡಿ. Thank you.